ಏನಾಗಲ್ಲ, ಇನ್ನ ನಾಳೆ ಇರ್ತೀರಲ್ಲ.
ಸ್ವಾಮಿ, ಯಾವೂರವು?
ನಾ ತುಂಬಾಡಿ.
ತುಂಬಾಡಿಯವರಾ? ಹಾಂ, ನೀವು ಬರ್ತಾ ಇರ್ತೀರಲ್ಲ ಜಾತ್ರೆಗಳಿಗೆ?
ಹಾ ಅಣ್ಣ, ತಿಂಡಿ ಮಾಡಿದ್ರಾ?
ಹಾಂ, ನಿಮ್ದಾ?
ಹ್ಞೂ, ನಮ್ಮವೇ ನೋಡಿ.
ಹಾಂ, ಬನ್ನಿ ಮತ್ತೆ.
ಕೊರಟಗೆರೆ ತಾಲೂಕಿಗೆ ಸಾವುಕಾರ ಇವನೇ.
ಹಾಂ ಹಾಂ, ನಿಮ್ಮ ಹೆಸರು ಹೇಳಣ್ಣ?
ಅಣ್ಣ ಗಿರೀಶ್ ಅಂತೇಳಿ, ತುಂಬಾಡಿ, ಕೊರಟಗೆರೆ ತಾಲೂಕು, ತುಮಕೂರು ಡಿಸ್ಟಿಕ್ಕು.
ಗಿರೀಶ್ ಅವ್ರ ಊರ ಹೆಸರು ಹೇಳಿ. ಹಾಂ, ಎಲ್ಲ ಜಾತ್ರೆಗೂ ಬರ್ತಾ ಇರ್ತೀರಾ ನೋಡಿದ್ದೀವಿ.
ಅಣ್ಣ ಜಾತ್ರೆಗಳಿಗೆಲ್ಲ ಬರ್ತಾ ಇರ್ತೀವಿ.
ಹೌದೌದು.
ಸ್ವಾಮಿ, ಅವ್ನು ಜೋಳ ಜಾತ್ರೆ ಸ್ಟಾರ್ಟ್ ಮಾಡ್ರಿ.
ಸೊ ಇವತ್ತು ಚೇಳೂರು ಜಾತ್ರೆಯಲ್ಲಿ ಬಂದಿದ್ದೀರಾ? ನಿನ್ನೆ ಬಂದ್ರಾ, ಇವತ್ತು ಬಂದ್ರಾ?
ಅಣ್ಣ ನೆನ್ನೆ 2 ಗಂಟೆಗೆ ಬಂದ್ವಿ ನಾವು.
ನಿನ್ನೆ ಬಂದ್ರಿ.
ಹಾಂ
ಏನು ಇವತ್ತು ಭಾಳ ವಿಶೇಷ ಅಂತ ಈ ವರ್ಷ?
ಅಣ್ಣ, ಈ ವರ್ಷ ಇಲ್ಲಿಗೆ ಈ ಜಾತ್ರೆಗೆ 100 ವರ್ಷ ತುಂಬಿದೆ ಅಂತ ಹೇಳ್ತಾವ್ರೆ. ಅಂದರೆ ಹಿಸ್ಟ್ರಿ ಗೊತ್ತಿಲ್ಲ ನಮಗೂ.
ಹಾಂ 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 ಹಾಂ,
ಹೇಳಿದ್ದು ಜನ ಎಲ್ಲ ಬಾಯಾಗ ಓಡಾಡೋದು.
ಅದೇ ಅದೇ ದಾಖಲೆ ಇರೋದು 100 ವರ್ಷ ಅಂತ.
ಹಾಂ, 100 ವರ್ಷ ಅಂದರು.
100 ವರ್ಷ ದಾಖಲೆ ಇದೆ.
ಹಾಂ
ಅದಕ್ಕಿಂತ ಮುಂಚೆದು ದಾಖಲೆಗಳಿಲ್ಲ, ಅದರಿಂದ 100 ವರ್ಷ ಅಂತ ಹೇಳ್ತಿದ್ದಾರೆ. ಅಂದರೆ ತೇರು ಎಲ್ಲ ಶುರು ಮಾಡಿ 100 ವರ್ಷ ಅಂತ.
ಹಾಂ ಹಾಂ ಹಾಂ, ಈ ವರ್ಷಕ್ಕೆ 100 ವರ್ಷ ಆಯಿತು.
ಹೌದೌದು, ನೋಡಿ ಎಷ್ಟು 100 ವರ್ಷ ಆಗೋಯ್ತು. ಹಾಂ, ಎಷ್ಟು ಮಹತ್ವ ಇದೆ ಈ ಜಾತ್ರೆಗೆ.
ಹಾಂ, 100 ವರ್ಷ ಆಗೋಯ್ತು ಅಣ್ಣ. ಚೆನ್ನಾಗೇನು ಜಾತ್ರೆ ಏನೋ ಚೆನ್ನಾಗಿ ಕಣ್ಣು ಈಗ ಸೇರ್ತೈತೆ, ತುಂಬ ಜಾತ್ರೆ ಆಗಿಲ್ಲ.
ಹಾಂ, ಇವತ್ತು ಆಗುತ್ತೆ, ಇವತ್ತು.
ಸಾಯಂಕಾಲದ ಅಷ್ಟೊತ್ತಿಗೆ, ನಾಳೆ ಅಷ್ಟೊತ್ತಿಗೆ ತುಂಬ ಜಾತ್ರೆ ಹಾಕತ್ತೆ.
ಅದೇ ಅದೇ, ನಾಳೆ ಆಗ್ಬಿಡುತ್ತಲ್ಲ.
ಹಾಂ, ನಾಳೆ ಆಗ್ಬಿಡುತ್ತೆ. ಅದೇ ಮಳೆ ಐತಲ್ಲ, ಅದರಿಂದ ಒಂದು ಸ್ವಲ್ಪ ಲೇಟ್ ಆಯ್ತು ಅಷ್ಟೇ.
ಓಕೆ ಓಕೆ, ರಾತ್ರಿ ಮಳೆ ಬಿತ್ತಲ್ಲ ಅದಕ್ಕೆ.
ಹ್ಞೂ
ಹಾಂ, ಎಲ್ಲ ಏನು ರೇಟ್ ಇದ್ದಾವೆ
ಅಣ್ಣ, ಅವು 85 ಹೇಳ್ತಿದ್ದೀವಿ.
ಇವು? 85?
ಹಾಂ ಹಾಂ, ಇವು 95 ಹೇಳ್ತಿದ್ದೀವಿ.
ಹಾಂ, ಇವಕ್ಕೆ 95?
ಈ ಕರುಗಳು 95 ಹೇಳ್ತಿದ್ದೀವಿ.
ಹಾಂ ಹಾಂ ಹಾಂ, ಇವು ಒಂಟಿನ ಇದು?
ಇದು 45 ಹೇಳ್ತಿದ್ದೀವಿ. ಹಾಂ, ಈ ಕರ 45 ಹೇಳ್ತಿದ್ದೀವಿ.
ಹಾಂ ಹಾಂ ಹಾಂ,
ಅವು 80,000 ಹೇಳ್ತಿದ್ದೀವಿ.
ಏನು ಬಿತ್ತನೆಗೆ ಯಾಕೆ ಸರಿಯಾಗಿ ಮೇಯಿಸಿಲ್ಲ ಇದು?
ಅಣ್ಣ ಬಿತ್ತನೆ ಎಲ್ಲ ನಾವು ತಂದಿರೋ, ಇನ್ನೂ ಒಂದು 15 ದಿನ ಆಯ್ತು ತಂದು, ಇನ್ನೂ ಕೆಟ್ಬಿಟ್ಟಿತ್ತು, ಈಗ ಸಾಕ್ತಾ ಇದ್ದೀವಿ.
ಹೌದಾ, ಇನ್ನು ಮೇಯಿಸ್ಬೇಕು.
ಹ್ಞೂ
ಅದು ಬಿತ್ತನೆಗೆ ಆಗಲ್ಲ ಅಂತೀರಾ ಇದು?
ಅಣ್ಣ, ಸಾಕಿದ್ರೆ ಬರುತ್ತೆ, ನಾವೇನು ಬಿತ್ತನೆ ಕಟ್ಟಾಕಲ್ಲ, ಅದ್ರ ಜೊತೆಗೊಂದು ಹಾಕ್ಬಿಟ್ಟು ಕೂಟ ಹಾಕ್ತೀವಿ.
ಅದು ಎಲ್ಲರೂ ನೀವು ಹಂಗೆ ಮಾಡಿದ್ರೆ ಬಿತ್ತನೆ ಊರಿಗಳು ತಳಿ ಅಭಿವೃದ್ಧಿ ಆಗೋದು ಹೆಂಗೆ?
ಅಣ್ಣ ಬಿತ್ತನಿಗೆ ಇನ್ನೂ ಒಂದು ಸ್ವಲ್ಪ ಗೆಣ್ಣು ಹೆಚ್ಚು ಪಚ್ಚು ಇನ್ನೂ ಚೆನ್ನಾಗಿರ್ಬೇಕು, ಜಾತಿ ಇನ್ನೂ ಸ್ಪೀಡ್ ಇರ್ಬೇಕು ಕರ.
ಹಾಂ ಹಾಂ ಹಾಂ, ಹಂಗಾ?
ಹಾಂ, ಒಂದು ಸ್ವಲ್ಪ ಕರ ಮಟ್ಟ, ಇನ್ನೂ ಗೆಣ್ಣು ಪಣ್ಣು ಹೆಚ್ಚಾಗಿರೋದು, ಇನ್ನೂ ಹೆಚ್ಚಾಗಿರೋದು ಬೇಕು ಜಾತಿ ಪಾತಿ ಎಲ್ಲ.
ಅದೇ ಅದೇ, ಹಾಂ ಹಾಂ, ಹಂಗೆ ನೋಡ್ತೀರಾ. ಹಾಂ, ಇನ್ನು ಎಷ್ಟು ದಿನ ಇರ್ತೀರಾ?
ಅಣ್ಣ ನಾವು ಇನ್ನೂ 2-3 ದಿನ ಇರ್ತೀವಿ.
2-3 ದಿನ.
ಹಾಂ, ಜಾತ್ರೆ ಕೇಳೋ ತನಕ ಇರ್ತೀವಿ ಇಲ್ಲೇನೆ.
ಹಾಂ, ತಮ್ಮ ಮೊಬೈಲ್ ನಂಬರ್ ಹೇಳಿ.
9380636572.
ಹಾಂ ಹಾಂ ಹಾಂ, ರಾತ್ರಿ ಎಲ್ಲ ಮಳೆ ಬಂದಾಗ ಇಲ್ಲೇ ಉಳ್ಕೊಬಿಟ್ರಾ?
ಅಣ್ಣ, ಎಲ್ಲ ಗಾಡಿ ಒಳಗ ಟಾರ್ಪಲ್ ಬಿಟ್ಕೊಂಡ್ ಮನೆ ಕಂಬಿಟ್ಟಿದ್ವಿ.
ಇನ್ನೇನು ಮಾಡ್ತೀರಾ?
ಒಂದೇ ಮಾಡ್ತೇಣ ಇದು ಮಳೆ ಜಾತ್ರೆ.
ಗಾಡಿ ಇದೆ ನಿಮಗೆ ಪರವಾಗಿಲ್ಲ, ಪಾಪ ಗಾಡಿ ಇಲ್ಲದರು ಎಲ್ಲ ಕಷ್ಟ.
ಗಾಡಿ ಇಲ್ದರು ಅವೇ ಮಾಡ್ಕೊಂಡವ್ರೆ.
ಹಾಂ, ಅದೇ ಅದೇ.
ಹಂಗೆಲ್ಲ ಟಾರ್ಪಲ್ ಹಾಕೊಂಡವ್ರಣ್ಣ ಜನ ಎಲ್ಲ ಬುದ್ಧಿವಂತ್ರಿ ಈಗಿನ ಕಾಲ.
ಆದ್ರೂ ಮಳೆ ಅಲ್ಲ, ಬರಲಿ ಬಿಡಿ, ಮಳೆ ಬರಲಿ ಪಾಪ. ಹೆಂಗೋ ನಾವು ಕಷ್ಟ, ಒಂದಿನ ಕಷ್ಟ ಬೀಳೋದು ಪರವಾಗಿಲ್ಲ, ಮಳೆ ಬರಬೇಕು.
ಹ್ಞೂ, ಮಳೆ ಬರ್ಲಿ ಬರ್ರಿ, ಮಳೆ ಬರ್ಲಿ ಬರೋಲ್ಲ. ಹ್ಞೂ, ಮಳೆ ಬರ್ಬೇಕ ಅಣ್ಣ.
ಮತ್ತು ಇದು ರೇಟ್ ಎಷ್ಟು ಅಂತ
1.75 ಹೇಳ್ತೀವಿ.
ನಿಮ್ಮ ಹೆಸರು ಹೇಳಿ ಫಸ್ಟು.
ನಂದೀಶು.
ನಂದೀಶ್ ಅವರು. 1.70?
ಧೂಳ್ನಳ್ಳಿ.
ನಿಮ್ಮ ನನ್ನ ನಂಬರ್ ಹೇಳಿ
ಹಾಂ ಹಾಂ ಹಾಂ. ಎಷ್ಟಲ್ಲು?
ಆರಲ್ಲು.
ಹಾಂ, ಎಲ್ಲ ಒಳ್ಳೊಳ್ಳೆ ಎತ್ತುಗಳೇ ಕಟ್ಟಿದ್ದೀರಾ.
ಹ್ಞೂ ಸರ್.
ಹಾಂ, ಇದು ನಿಮ್ದಣ್ಣ ಇದು
ಸರ್, ನಮ್ಮದೇ ಸೈಜು
ಏನು ರೇಟು?
ಕಸಾಕಕ್ಕೆ ಮಾಡಿಕೊಂಡಿದ್ದು.
ಸರ್. 1.65.
1.65. ಅಲ್ಲೂ
ಅಲ್ಲಿ ಎರಡೆರಡಲ್ಲು.
ಚೆನ್ನಾಗಿದ್ದಾವೆ. ನಿಮ್ಮ ಹೆಸರು ಹೇಳಿ ಒಂದು ಸತಿ.
ಪಂಚಾಕ್ಷರಿ.
ಪಂಚಾಕ್ಷರಿ ಅವರು. ಮಾಗಡಿಗೆ ಬಂದಿದ್ರಲ್ವಾ?
ಮಾಗಡಿ ಬಂದಿದ್ದಾಳೆ ಸರ್.
ಅದೇ, ಅಲ್ಲಿ ಮಾರಾಟ ಆಗಲಿಲ್ವಾ?
ಅಲ್ಲಿ ಮಾರ್ಬಿಟ್ಟು ಹಾಂ ಒಂದು ಅವು ಕೊಟ್ಟು ಬೇರೆ ತಂದು.
ಎಷ್ಟುವರೆಗೂ ಕೇಳಿದ್ರು? ಎಲ್ಲಿವರೆಗೂ ಕೇಳಿದ್ರು? ಅವು ಕೊಟ್ಟು ಬೇರೆ ತಗೊಂಡ್ರಾ? ಓಕೆ ಓಕೆ. ಇದೇ ಲಾಸ್ಟ್ ಜಾತ್ರೆ?
ಲಾಸ್ಟ್ ಆಯ್ತು ಸರ್.
ಅದೇ. ತಮ್ಮ ಮೊಬೈಲ್ ನಂಬರ್ ಹೇಳಿ.
ಮೊಬೈಲ್ ನಂಬರ್ ಹೇಳೋ ನಿಂದ.
ಹತ್ರ ಬನ್ನಿ.
9620541297.
ಹಾಂ
ಅವ್ನು ಮುಂದೊಂದು ಕಸಾಕಕ್ಕೆ ಮಾಡ್ಕೊಂಡಿದ್ದೀವಿ ಸರ್.
ಸರ್, ನಾವು ಇವು ನನ್ನ ಸರ್ ಇವು.
ಹಾಂ, ಅಲ್ಲಿ ಹಾಕ್ಯಾವ?
ಅಲ್ಲಿ ಬಿದ್ದಿಲ್ಲ ಸರ್ ಇನ್ನು.
ಇನ್ನೂ ಬಿದ್ದಿಲ್ಲ. ಎಷ್ಟು ಹೇಳ್ತೀರಿ ಇವಕ್ಕೆ?
ಸರ್ 2.10.
2.10 ಹೇಳ್ತೀರಿ. ಹಾಂ, ಚೆನ್ನಾಗಿದೆ. ಹೇಳಿ ನಿಮ್ಮ ಮೊಬೈಲ್ ನಂಬರ್ ಹೇಳಿ.
ನಿನ್ನ ನಂಬರ್ ಹೇಳು.
6361 6361533028.
ಹೇಳಿ ಜೋರಾಗಿ ಹೇಳಿ. ನಿಮ್ಮ ಹೆಸರು?
ಅರ್ಬಾಜ್ ಅಂತ.
ಹಾಂ,
ಲೇ ಮಿಂಡ್ರು ಬಿಡ್ತಾನೆ ಎಲ್ಲಕ್ಕೂ ನೀನೇ
ಎಲ್ಲಕ್ಕೂ ನಾನೇ ಸರ್. ಇವು ನಮ್ಮ ಸರ್, ನಮ್ಮ ಹುಡುಗ.
ಇವೆರಡಾ?
ಹ್ಞೂ ಸರ್.
ಇವು ಇದು ಅಲ್ಲೂ ಎರಡಲ್ಲು.
ಸರ್ ಎರಡೆರಡಲ್ಲು.
ಇವೆಷ್ಟು ಹೇಳ್ತೀರಾ?
ಸರ್ 2.40.
2.40. ಓಕೆ.
ಸಣ್ಣ ಕರುಗಳಿಗೆ ಹೋಗಿ ಈಚೆ ಸಣ್ಣ ಬರ ನೀನು.
ಎಷ್ಟಲ್ಲಣ್ಣ?
ಆರಲ್ಲ.
ಓಯ್ ಬರ ಇಲ್ಲಿ ಬರೋ.
ಆರಲ್ಲು. ಹಾಂ, ಕೆಲಸ ಎತ್ತುಗಳು ಕೆಲಸಕ್ಕೆಲ್ಲ ಚೆನ್ನಾಗಿದ್ದಾವೆ.
ಚೆನ್ನಾಗಿದೆ.
ಹಾಂ ಹಾಂ.
ಏ ಸಣ್ಣ ಕರ್ಗಳು
ಏನು ಹೇಳ್ತೀರಾ?
1.80.
1.80 ಹೇಳ್ತೀರಾ? ಏನೇನು ಕೆಲಸ ಮಾಡಿದ್ದೀರಾ?
ಮಾಮೂಲಿ ಹೊಲಕ್ಕೆ
ಹಾಂ, ಎಲ್ಲ ವ್ಯವಸಾಯದ ಕೆಲಸ ಮಾಡಿದ್ದೀರಾ? ಹಾಂ, ನಮ್ಮ ಹೆಸರು ಮೊಬೈಲ್ ನಂಬರ್ ಹೇಳಿ.
ಎಲ್ಲ. 9141070276 Kushal.
Vishal.
ಮತ್ತೆ ಬಾ, ಸಣ್ಣವಕ್ಕೆ ಹೋಗು. ಸಣ್ಣವಕ್ಕೆ ನೀನು ನಿಂತ್ಕೊಂಡು ಹೇಳ್ಬಾ.
ಇವು ಇನ್ನೂ ಅಲ್ಲಿ ಬೆಳಗ್ಗೆ ಇನ್ನೂ ಒಂದು ವರ್ಷ ಬೇಕು.
ಇನ್ನು ಅಲ್ಲಿ ಬಿದ್ದಿಲ್ಲ ಸರ್ ಸಣ್ಣವ್ ಕರ. ವರ್ಷ 2 ವರ್ಷ ಬೇಕು ಸರ್.
ಹೌದಾ?
ಹ್ಞೂ
ಇವು ವ್ಯಾಪಾರ?
ವ್ಯಾಪಾರ 85 ಹೇಳ್ತೀವಿ ಸರ್.
ಹಾಂ ಹಾಂ ಹಾಂ
ಹಿಂದಗಡೆ ಯಾವ ಸರ್?
ಹಾಂ, ಮಾಡಂತವಳಿ.
ಇವೆರಡು ಜೋಡಿನಾ ಇವು?
ಇಲ್ಲ ಸರ್, 120.
ಇದು ಒಂಟಿನಾ?
ಹ್ಞೂ.
ಅದಕ್ಕೆ
ಕಡ್ಸ ಸರ್, ಓರಲ್ಲ.
ಹಾಂ, ಕಟ್ಸ ನೋಡಿ ಹೆಂಗಿದೆ, ಚೆನ್ನಾಗಿದೆ. ಏನು ಹೇಳಿದ್ರಿ ಇದಕ್ಕೆ?
ಸರ್, ಇದಕ್ಕೆ 36 ಹೇಳ್ತೀವಿ.
ಹಾಂ ಹಾಂ ಹಾಂ. ಇನ್ನೂ ಎಲ್ಲ ಇನ್ನೂ ವರ್ಷ ಬೇಕೇನೋ?
ಇನ್ನೂ 1.5 ವರ್ಷಕ್ಕೆ ಕರ ಸರ್ ಅದು.
ಹಾಂ.
ಇನ್ನು ಪ್ರಕಾಶ
ಇವೇ ಯಾವ ಅಣ್ಣ ಇವು?
ಸೊರಕುಂಟೆ,
ಸೊರೆಕುಂಟೆಯವರಾ? ಯಾವ ಸೊರೆಕುಂಟೆ?
ತುಮಕೂರು ಜಿಲ್ಲೆ ಬೆಳಗಾವಿ ಹತ್ರ.
ಬೆಳ್ಳಾವಿ ಹತ್ರ. ಹಾಂ, ಓಕೆ. ಹಾಂ, ಇನ್ನೂ ಎಲ್ಲ ಹಾಕಿಲ್ಲಲ್ಲ?
ಇಲ್ಲ ಸರ್, ಇಲ್ಲ ಹಾಕಿಲ್ಲ.
ಚೆನ್ನಾಗಿದೆ. ಕೆಲಸ ಮಾಡಿದ್ದೀರಾ?
ಒಂದು ಸ್ವಲ್ಪ ಮಾಡಿದ್ದೀವಿ.
ಪಾಠ ಮಾಡಿದ್ದೀರಾ? ಹಾಂ ಹಾಂ ಹಾಂ. ಏನು ಹೇಳ್ತೀರಾ ವ್ಯಾಪಾರ?
1.25.
ಹೌದಾ? ನಿಮ್ಮದು ಹೆಸರು ಮತ್ತು ಮೊಬೈಲ್ ನಂಬರ್ ಬೇಕಣ್ಣ?
ಷಣ್ಮುಖ ಅಂತ.
ಮೊಬೈಲ್ ನಂಬರ್ ಹೇಳಿ.
9844089471.
ಹಾಂ, ಕಟ್ಬಿಡಿ ಅಣ್ಣ. ಅಣ್ಣ, ಯಾವೂರವು?
ಇಲ್ಲ, ನಾಗವಲ್ಲಿ ಒಂದ್ಸರಿ ಯಾವ ಕಮ್ಮಿ ಕಮ್ಮಿ ಅದು.
ನಾಗೋಲ್ಲಿ ಒನ್ಸ್ಗೆರೆವಾ? ನೀವು ಬೀಜವ್ರು ಕಟ್ಟಿದ್ರೆ ಅವ್ರದ್ದೇನಾ?
ಹ್ಞೂ ಅಣ್ಣ, ಬಿದ್ದಾರೆ ಹೀಗೆ ಮಾಡಿರಲ್ಲ.
ಹೌದೌದು. ಅವ್ರು ಬಂದಿಲ್ವ ಅವರು?
ನಮ್ಮ ಅಣ್ಣರ ಕಾರಣ ಬಂದಿಲ್ಲ.
ನಿಮ್ಮ ಅಣ್ಣವ್ರೇನಾ? ಹಾಂ, ಒಳ್ಳೆ ಎರಡು ಬೀಜವ್ರು ಇದ್ವು ಅವರವು.
ಹ್ಞೂ ಅಣ್ಣ.
ಒನ್ಸ್ಕೆರೆ ಅವು. ನಿಮ್ಮ ಹೆಸರು?
ಅಣ್ಣ, ನಮ್ಮ ಹೆಸರು ಅಂದರೆ ವನರಾಜು ಅಂತ.
ಹಾಂ ಹಾಂ ಹಾಂ. ಒನ್ಸ್ಕೆರೆ, ಕಾಟೇನಹಳ್ಳಿ.
ಕಾಟೇನಹಳ್ಳಿ ಸರ್ ನಮ್ಮದು. ಹಾಂ, ಕೊಳದ ಹತ್ರ ಕಾಟೇನಹಳ್ಳಿ.
ಆ ಕಾಟೇನಹಳ್ಳಿನಾ? ಮತ್ತು ಒನ್ಸ್ಕೆರೆ ಫ್ರೆಂಡ್ದಾ?
ಇದು ನಮ್ಮ ಫ್ರೆಂಡ್ದು ಇದು. ಅದು ನಮ್ಮ ಊರೇ ಅವು ಇವು.
ಕಾಟೇನಹಳ್ಳಿಯವರಾ?
ಕಾಟೇನಹಳ್ಳಿ ನಾವು.
ಹಾಂ ಹಾಂ ಹಾಂ. ನೀವು ನಿಮ್ಮದು ಬೀಜವ್ರು ಇದೆಯಾ?
ನಮ್ಮ ಅಣ್ಣಾರ್ದು ಇದು ಸರ್.
ಯಾರು ನಿಮ್ಮ ಅಣ್ಣ ಹೆಸರು?
ವೇಣುಗೋಪಾಲ್ ಅಂತ.
ಹಾಂ, ವೇಣುಗೋಪಾಲ್. ಆ ರೋಡ್ ಪಕ್ಕನೇ ಕಟ್ತಾರಲ್ಲ ಅದೇ.
ಆ ರೋಡ್ ಪಕ್ಕ.
ನಿಮ್ಮೂರಲ್ಲಿ ಹಸುಗಳು ಭಾಳ ಇದ್ದಾವೆ.
ನೋಡೋಣ ಸರ್.
ಮನೆ ಮನೆಯಲ್ಲೂ ಹಸುಗಳಿದೆ. ಇವೆಲ್ಲ ಏನು ರೇಟ್ ಹೇಳ್ತಾರಣ್ಣ ನೀವು?
2.30 ಹೇಳ್ತಾರೆ ಇವಕ್ಕೆ.
ಇದು 2.30?
2.45 ಹೇಳ್ತಾರೆ.
ಇವೆರಡು 30, ಇವೆರಡು 45. ಅಣ್ಣ, ಯಾವೂರವು?
ಶಿರಾ ತಾಲೂಕು ಮುದ್ಗಿರಿ.
ಮುದಿಗೆರೆ, ಶಿರಾ ತಾಲೂಕು. ಎಷ್ಟು ಜೋಡಿ ಇದ್ದಾವೆ?
4 ಜೋಡಿ ಇದೆ.
4 ಜೋಡಿ. ಏನು ರೇಟ್ ಇದಾವಣ್ಣ ಇವೆಲ್ಲ?
ಎಲ್ಲ 1.10, 1.15.
ಹಿಂಗೆ.
ಎಲ್ಲ ಕೆಲಸದವೇ, ಕೆಲಸದ ದನಗಳೇ ಅಲ್ಲ?
ಹ್ಞೂ ಹ್ಞೂ
ಯಾಕಂದ್ರೆ ನಿಮ್ಮ ಕಡೆ ಎಲ್ಲ ಕೆಲಸಗಳೇ ಜಾಸ್ತಿ ಇದು ಮಾಡ್ತಾರದು, ಶೋಕಿಗೆಲ್ಲ ಕಡಿಮೆ.
ಹ್ಞೂ ಹ್ಞೂ ಶೋಕಿ ಕಡಿಮೆ,
ಅದೇ.
ವ್ಯವಸಾಯ.
ಇನ್ಯಾವುದಿದೆ ಜಾತ್ರೆ ಇದಾದ್ಮೇಲೆ ನಿಮ್ಮ ಕಡೆ?
ನಮ್ಮ ಕಡೆ ಇದಾದಮೇಲೆ ಇದು
ಎಲ್ದ್ಗೆರೆ ಅಂದ್ರೆ ಎಲ್ದ್ಗೆರೆ ಎಲ್ದ್ಗೆರೆ ಅದು ಶಿರಾ ಹತ್ರ ಬರ್ತದ, ಹಿರಿಯೂರು ಹತ್ರ ಬರ್ತದ?
ಎಲ್ದ್ಗೆರೆ, ಎಲ್ಕೆರೆ ಎಲ್ಕೆರೆ. ಹಿರಿಯೂರು ಹತ್ರ.
ಎಷ್ಟು ದೂರ ಆಗ್ತದೆ ಹಿರಿಯೂರಿಗೆ?
ಹಿರಿಯೂರಿಂದ ಒಂದು 30-35 ಆಗುತ್ತೆ.
ಯಾವ ರೂಟು?
ಅದು ಹಿರಿಯೂರಿಂದ ಲೆಫ್ಟ್ ಹೋಗ್ಬೇಕು ಒಳಗಡೆ.
ಹೌದಾ?
ಹ್ಞೂ
ಓಕೆ ಓಕೆ. ಹೋಗ್ತೀರಾ ಅಲ್ಲೂ?
ಹ್ಞೂ
ಯಾವತ್ತು ಶುರು ಆಗುತ್ತೆ ಅದು?
ಅದು ಇದಾದಮೇಲೆ ಸ್ಟಾರ್ಟ್ ಆಗುತ್ತೆ.
ನೀವು ಹೋಗ್ತೀರಲ್ಲ?
ಹ್ಞೂ, ಓಕೆ.
ನಿಮ್ಮ ನಂಬರ್ ಹೇಳಿ, ನಾನು ಫೋನ್ ಮಾಡ್ತೀನಿ.
8310651297.
ನಿಮ್ಮ ಹೆಸರು?
Bhootraju.
Bhootaraju. ನಾನು ನಿಮಗೆ ಫೋನ್ ಮಾಡ್ತೀನಿ, ಸಾಧ್ಯವಾದರೆ ಬರ್ತೀನಿ ಆ ಕಡೆ.
ಹ್ಞೂ ಹ್ಞೂ ಸರ್.
ಯಾವರ ಒಪ್ಪ ಇಲ್ಲ? ಶಿರಾ ಹತ್ರ ವೀರ್ಗಾನಹಳ್ಳಿ ಅಂತನಾ? ಎಲ್ಲ ಹಸ್ಗಳಲ್ವಾ?
ಹಾಂ
ಎಲ್ಲ ಹಸ್ಗಳದ ವ್ಯವಸಾಯ ಮಾಡೋದು ನೀವು?
ಹ್ಞೂ ಓದೇನು ಮಾಡಿ.
ಹಾಂ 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 ಹಾಂ. ಏನು ರೇಟ್ ಹಸ್ಗಳು ಇವು?
ಇವು 85.
85 ಹೇಳ್ತೀರಾ?
ಬೂಸ.
ಹಾಂ, ಅದೇ ಇಂಡಿ ಬೂಸ ಕೊಡ್ಬೇಕಲ್ಲ ಅವ್ರಿಗೆ ದಿನ ಒಂದಿಷ್ಟು.
ಏನಿಲ್ಲ, ತಿಂತಾ ಇದ್ರೆ ಕುಡಿತಾವೆ, ಕುಡಿಯಲ್ವಲ್ಲ.
ಸ್ವಾಮಿ ಯಾವೂರವು ಇವು?
ಗುಡ್ಡೇನಹಳ್ಳಿ.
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 ಗುಡ್ಡೇನಹಳ್ಳಿ ಅಂತನಾ? ಶಿರಾ ತಾಲೂಕಾ?
ಹ್ಞೂ ಸರ್, ಸರ್.
ನೀವು ಬಿತ್ತನೆ ಮಾಡ್ತೀರಾ ವ್ಯವಸಾಯಕ್ಕೆ ಮಾತ್ರನಾ?
ಇಲ್ಲ ಸರ್, ಹೂಡಿಲ್ಲ ಯಾತಕ್ಕೂ ನಾವು ಇನ್ನು.
ಅಲ್ಲ, ಬೀಜಕ್ಕೆ ಮಾಡಲ್ಲ?
ಇಲ್ಲ, ಬೀಜ ಇಲ್ಲ, ಬಿತ್ತನೆ ಕಟ್ಟಲ್ಲ ನಾವು.
ಹಾಂ, ಬಿತ್ತನೆಗೆ ಇದನ್ನಲ್ಲ, ಗೇಮೆ ಮಾತ್ರ.
ಎರಡು
ಏನಪ್ಪ ಕಣ್ಣು
ಅಲ್ಲೂ ರೇಟು?
ಅಲ್ಲಿ ಎರಡಲ್ಲು. ರೇಟ್ 1.30.
ಹಾಂ ಹಾಂ ಹಾಂ. ನಿಮ್ಮ ಕಡೆ ಸ್ವಲ್ಪ ಬೀಜದವರಿನಲ್ಲೇ ಬಿತ್ತನೆ ಇದು ವ್ಯವಸಾಯ ಮಾಡ್ತೀರಲ್ಲ?
ಬಾ ಕೆಳಕ್ ಬಾ.
ಅದಕ್ಕೆ ನಾವು ಬೀಜ ಬರ್ಸಿಲ್ಲ.
ಅದೇ ಅದೇ. ಕಳಂಬೆಳ್ಳ ಇದು ಬೀಜಕ್ಕೆ ಮಾಡ್ತೀರಾ,
ಇನ್ನು ಹಳೆ ಕಸಿ ಮಾಡಿ.
ಕಸಿ ಮಾಡ್ತೀರಾ? ಹಾಂ. ಏನು ಹೇಳ್ತೀರಿ ರೇಟು?
ರೇಟು 75.
75 ಹೇಳ್ತೀರಿ. ಯಾವ ನೆನ್ನೆ ಬಂದ್ರಾ?
ಇವೆಲ್ಲ ಒಬ್ಬರವೇನಾ?
ಅಲ್ಲ, ಅವೊಬ್ರವು ಇವು ಇವು ಇವರವು.
ಯಾವೂರು ನಿಮ್ಮದು?
ತಾಳಗುಂದ, ಶಿರಾ ತಾಲೂಕು.
ತಾಳಗುಂದ. ಇದು ಬೀಜಕ್ಕಾಯಿವು ಬೀಜದವರಿಗಳ ಎರಡೂ?
ಹಾಂ, ಬೀಜ.
ಬೀಚ್ಗಾದ್ರೂ ಬಿಟ್ಕೊಬೋದು, ಗೇಮಿಗಾದ್ರೂ ಮಾಡ್ಕೊಬೋದು.
ಅದು ನಿಮ್ಮ ಮನೆಗೆ ಯಾವಾಗ ಇರ್ತಾವ ಬಿತ್ತನೆಗೆ? ಬೀಜದವ್ರು ಇರ್ತಾವೆ ಯಾವಾಗಲೂ? ಹಾಂ ಹಾಂ. ಏನು ಮಾಡ್ತೀರಾ ಒಂದು ಹಸುಗೆ ಚಾರ್ಜು?
500.
500. ಅಲ್ಲಿ ಹಾಕಿದಾವಣ್ಣ?
ಹಾಂ, ಎರಡಲ್ಲದು.
ಎರಡಲ್ಲೂ. ಈಗಾಗಲೇ ಕ್ರಾಸಿಂಗ್ ಮಾಡಿದ್ದೀರಾ?
ಹಾಂ, ಕ್ರಾಸಿಂಗ್ ಮಾಡಿ.
ಹಾಂ ಹಾಂ. ತಾಳಗುಂದ, ಶಿರಾ ತಾಲೂಕು.
ಹೌದು.
ನಿಮ್ಮ ಹೆಸರು?
ರಂಗನಾಥ್.
ರಂಗನಾಥ್. ನಿಮ್ಮ ಮೊಬೈಲ್ ನಂಬರ್ ಹೇಳಣ್ಣ.
7259765724.
ಹಾಂ. ಬಡವನಹಳ್ಳಿ ಬಂದಿದ್ದೀರಾ?
ಹಾಂ, ಬಡವನಹಳ್ಳಿ ಬಂದಿದೆ.
ಇವೆಷ್ಟಲ್ಲ
ಇವು ಎರಡಲ್ಲೂ.
ಕೆಲಸ ಮಾಡಿದ್ದೀರಾ?
ಹಾಂ,
ಎತ್ಗಳು. ಇವೇನು ಹೇಳ್ತೀರಾ?
ಇವು 1.25, ಒಂದು ಕಾಲು ಹೇಳ್ತೀವಿ.
ಒಂದು ಕಾಲು ಹೇಳ್ತಿದೆ. ಇದಾದ್ಮೇಲೆ ಮತ್ತೆ ಯಾವ ಜಾತ್ರೆ ಹೋಗ್ತೀರಾ?
ಇಲ್ಲ ಸ್ವಾಮಿ, ಇದಾದಮೇಲೆ ಇಲ್ಲಿ ಹೋಗಲ್ಲ, ಇಲ್ಲ ಹೋಗಲ್ಲ.
ಎಲ್ಲೂ ಹೋಗಲ್ಲ. ಇನ್ನೇ ಮಳೆ ಬಿದ್ದರೆ ಕೆಲಸ ಮಾಡ್ಬೇಕಾಗ್ತದೆ.
ಕೆಲಸ ಮಾಡ್ತೀವಿ.
ಹಾಂ, ಮಳೆ ಬಿತ್ತ ನಿಮ್ಮ ಕಡೆ ಇನ್ನೂ ಇಲ್ಲ?
ಮಳೆ ಆಗಿದೆ.
ರಾತ್ರಿ ಆಯಿತಾ?
ಹಾಂ, ರಾತ್ರಿ ಆಗಿದೆ
ಹೌದಾ, ಪರವಾಗಿಲ್ಲ.
ಮಳೆ, ಪರವಾಗಿಲ್ಲ, ಚೆನ್ನಾಗಿ ಆಗ್ತಿದೆ.
ಹಾಂ, ಆಗಲಿ. ರೈತರಿಗೆ ಭಾಳ ಕಷ್ಟ ಆಗ್ಬಿಟ್ಟಿತ್ತು.
ಹೌದು.
ಇನ್ನೂ ಅಲ್ಲಾಗಿಲ್ಲ, ಓರಿ ಇಟ್ಕೊಳ್ಳಿ ಇವ.
ಯಾವೂರವರು?
ನಮ್ಮದು ಕಲ್ಪಳ್ಳಿ ಅಂತ.
ಕಲ್ಪಾಳ್ಯದವ್ರು. ಈಗ ಬರ್ತಾಯಿದ್ದೀರಾ?
ಹೊನ್ನುಡ್ಕಿ ಹತ್ರ.
ಇವತ್ತು ಬರ್ತಾಯಿದ್ದೀರಾ?
ಒಂದು ನಿಮಿಷ, ಒಂದು ನಿಮಿಷ ಪಕ್ಕ.
ಹಾಂ, ಇನ್ನೂ ಅಲ್ಲಾಗಿಲ್ವಾ?
ಇನ್ನೂ ಇಲ್ಲ.
ಹೌದೇನೋ? ಹಾಂ, ಭಾರಿ ಇದಾವೆ. ಏನು ಹೇಳಿದ್ರಿ ವ್ಯಾಪಾರ?
1.5 ಹೇಳ್ತೀವಿ.
1.5. ಕೊಂಬೆಲ್ಲ ಏನು ಅದಕ್ಕೆ ಸುತ್ತದ ಯಾಕದು?
ಇರ್ರಿ, ಅವ್ರ ಫೋಟೋ ಇಟ್ಕೊಳ್ಳಿ ಚಾನಲ್ನವ್ರು ಅವರು.
ಕೊಂಬೆಲ್ಲ ಏನು ನೇರ ಮಾಡ್ದಿದ್ದೀರಾ? ಎಷ್ಟು ತಗೊಂತಾರೆ ಕೊಂಬ್ ಮಾಡೋಕ್ಕೆ?
ಏಯ್ ಬರಲೇ.
ಕೊಂಬ್ ಮಾಡೋಕ್ಕೆ ಎಷ್ಟು ತಗೊಂತಾರೆ? ಎಷ್ಟು
ಎಷ್ಟು ಹೇಳ?
ಕೊಂಬ್ ಮಾಡೋಕ್ಕೆ ಎಷ್ಟು ತಗೊಂತಾರೆ?
ಇಲ್ಲಿ 4,000ದಿಂದ 6,000ದವರೆಗೂ ನಡೀತದೆ.
ಒಂದು ಜೋಡಿಗ ಅಷ್ಟೊಂದು ಬೇಕಾ?
ಹ್ಞೂ,
ಮಾಡಿರೋದು ಎಲ್ಲ ಹಾಕ್ಸಿದ್ದೀನಿ, ಈ ಸೀಟ್ ಹಾಕ್ಸಿದ್ದೀನಿ ಮತ್ತೆ.
ಹಾಂ, ಅವ ಮೇಲೆ ಪ್ಯಾಚ್ ಹಾಕ್ಯವರಾ?
ಪ್ಯಾಚ್ ಹಾಕಿ
ಓಹೋ ಹೋ, 6,000 ತಗೊಂತಾರ? ಹಾಂ, ಅಂದರೆ ಅನುಭವ ಬೇಕೇಳ್ರಿ.
ಕೊಂಬಿದ್ದಂಗೆಲ್ಲಾನು ಬೆಲೆ.
ಕಸುಬ್ದಾರರು ಮಾಡ್ಬೇಕು, ಎಲ್ಲರೂ ಮಾಡೋಕ್ಕಾಗಲ್ವಲ್ಲ. ಅದೇ ಅದೇ,
ಎಲ್ಲರೂ ಈ ಥರ ನಿಲ್ಸಕ್ಕಲ್ಲ.
ಆಗಲ್ಲ ಆಗಲ್ಲ. ಅದೇ ಚೆನ್ನಾಗಿ ಮಾಡಿದ್ದಾರೆ. ಎಷ್ಟು ದಿನ ಹಿಂಗೆ ಕಟ್ಟಬೇಕು?
ಸರ್.
ಈಗಾಗಲೇ ವಾರ ಆಗ್ಯದ ಮಾಡಿ.
ಇನ್ನೊಂದು ತಿಂಗಳು ಕಟ್ಬೇಕಾ?
ಆಮೇಲೆ ಬಿಚ್ಚಾಕೋದು ಈಗಲೇ ಬಿಚ್ಚಾಕ್ಬಿಡಿ, ಏನೂ ಆಗಲ್ಲ.
ಏನಿಲ್ಲ, ಇನ್ನೊಂದು 4-5 ದಿವಸ ಬಿಚ್ಚಾಕ.
ಹೌದೇನು?
ಈ ದಾರ ಬಿಚ್ಚಾಕ್ಬಿಡ್ಬೋದು.
ಹ್ಞೂ, 4-5 ದಿವಸ.
10 ದಿನಕ್ಕೆ ಕಟ್ಗೆ ಬಿಡ್ತದಾ?
ಹಾಂ, 10 ದಿವಸ ಇದ್ರು ಸರ್.
ಹಾಂ ಹಾಂ, ಈಗ ಗಡ್ಗೆ ಮುರಿತೇವೆ ಅವು ಅಲ್ಗಾಡಿದ್ರೆ ಇಲ್ಲ, ಏನೂ ಇಲ್ಲ.
ಹೌದಾ, ಕಟ್ಬಿಡ್ತದೆ. ಹಾಂ, ಇಲ್ಲ ಇಲ್ಲ, ಅದಕ್ಕೆ ಕಟ್ಟೋದು ಅವೆಲ್ಲ ಮಾಡ್ತಾರೆ.
ನೋಡಿ, ಅಳ್ಳಾಡಲ್ಲ.
ಹಾಂ,
ಏನಂದ್ರೆ ಏನ್ ಕನ ತಗಲ್ಸ್ಕೊಂತವೆ ಅಂತ.
ಅದೇ ಅದಕ್ಕೆ ಕಸುಬ್ದಾರರೇ ಮಾಡ್ಬೇಕದು.
ಹಾಂ, ಕಸುಬ್ದಾರನೇ ಆಗ್ಬೇಕು.
ಹಾಂ, ಅನುಭವಸ್ಥರೇ ಮಾಡಬೇಕು. ಹಾಂ, ನಿಮ್ಮ ಮೊಬೈಲ್ ನಂಬರು
ರವಿ, ನನ್ನ ನಂಬರ್ ಹೇಳ.
ಮೊಬೈಲ್ ನಂಬರ್ ಹೇಳಪ್ಪ.
ಹೇಳಿ.
9740807020.
ಓಕೆ, ಚೆನ್ನಾಗಿದ್ದಾವೆ.